Hello foodies, welcome to GAYU'S Kitchen. ಇವತ್ತು ಅಕ್ಕಿ ರೊಟ್ಟಿ ಮಾಡೋದು ಹೇಗಂತ ನೋಡ್ಕೊಳ್ಳೋಣ ಬನ್ನಿ. ಪೂರಿ ಥರ ಉಬ್ಕೊಂಡು ಬರುತ್ತೆ, ತುಂಬ ಸಾಫ್ಟಾಗೂ ಸಹ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬೆಳಗ್ಗೆ ಮಾಡಿದ್ರು ಸಂಜೆ ತನಕ ಕೂಡ ಇದರಲ್ಲಿ ಇರ್ತಕ್ಕಂಥ ಸಾಫ್ಟ್ನೆಸ್ ಹಾಗೇ ಇರುತ್ತೆ, ಎಲ್ಲಿ ಕೂಡ ಡ್ರೈ ಆಗೋದಿಲ್ಲ. ನೋಡಿ, ಇದು ಮಾಡಿ ಸುಮಾರು ಒನ್ ಅವರ್ ಮೇಲಾಗಿದೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ರುಚಿಯಲ್ಲೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಚಟ್ನಿ ಜೊತೆ ಸರ್ವ್ ಮಾಡ್ಬೋದು, ಇಲ್ಲಾಂದರೆ ತರಕಾರಿ ಗೊಜ್ಜು ಇಲ್ಲ ಮಸಾಲೆ ಸಾರು ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಈ ನಿಮಗೆ ರೆಸಿಪಿ ಇಷ್ಟ ಆಯ್ತಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮಾಡೋ ವಿಧಾನ ನೋಡ್ಕೊಳ್ಳೋಣ. ಒಂದು ಕಪ್ಪಿಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಪಿಂಕ್ ಸಾಲ್ಟನ್ನು ಬಳಸ್ಕೊಂಡಿದ್ದೀನಿ. ನೀವು ನಾರ್ಮಲ್ ಉಪ್ಪನ್ನು ಸಹ ಹಾಕ್ಕೊಬೋದು. ಇದನ್ನೊಮ್ಮೆ ಹಾಗೆ ಡ್ರೈ ಮಿಕ್ಸ್ ಮಾಡಿಬಿಟ್ಟು ಈಗ ಇದಕ್ಕೆ ನೀರು ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ. ಈ ರೆಸಿಪಿನ ಬಿಳಿ ಹೋಳಿಗೆ ಅಂತ ಸಹ ಕರೀತಾರೆ. ಇದು ನೀವು ಬೆಳಗ್ಗೆ ಮಾಡಿದ್ರೆ ಸಂಜೆ ತನಕನೂ ಸಹ ಅಷ್ಟೇ ಸಾಫ್ಟಾಗಿರುತ್ತೆ. ನೋಡಿ, ಈಗ ಹಿಟ್ಟು ಕಲಸಿ ಆಯಿತು. ಈಗ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಇದಕ್ಕೆ ರೆಸ್ಟ್ ಕೊಡೋಣ. ಈ ರೆಸಿಪಿ ತಪ್ಪದೆ ಟ್ರೈ ಮಾಡಿ. ಹಾಗೆ ರೆಸಿಪಿ ಇಷ್ಟ ಆಯ್ತು ಅಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. ಬನ್ನಿ ಮುಂದಿನ ಪ್ರೋಸೆಸ್ ನೋಡೋಣ. ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಹಾಗೆ ಎರಡು ಕಪ್ಪು ನೀರು ತೊಗೊಂಡಿದ್ದೀನಿ. ನಾವು ಮೈದಾ ತೊಗೊಂಡಿದ್ದೀವಲ್ಲ, ಸೇಮ್ ಅದೇ ಕಪ್ಪಲ್ಲೇ ಎರಡು ಕಪ್ ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ಒಮ್ಮೆ ಮಿಕ್ಸ್ ಮಾಡಿಬಿಟ್ಟು ಇದು ನೀರು ಕುದಿಯೋ ತನಕ ವೆಯ್ಟ್ ಮಾಡೋಣ. ನಾವು ಯಾವ ಕಪ್ಪಲ್ಲಿ ಮೈದಾ ತೊಗೊಂಡಿದ್ದೀವಿ ನೋಡಿ, ಅದೇ ಕಪ್ಪಲ್ಲಿ ಒಂದು ಕಪ್ ಈಗ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಳೋಣ. ಈಗ ಅಕ್ಕಿ ಹಿಟ್ಟು ಹಾಕ್ಕೊಂಡು ಎಲ್ಲೂ ಗಂಟುಗಳು ಇಲ್ಲದೆ ಇರೋ ಥರ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸಣ್ಣ ಉರಿನಲ್ಲಿ ಇದನ್ನು ಬೇಯಿಸ್ಕೊಳ್ಳೋಣ. ಸೊ ಹಿಟ್ಟೆಲ್ಲ ನೀಟಾಗಿ ಬೆಂದ್ಕೊಳ್ಳುತ್ತೆ. ಇದನ್ನೆಲ್ಲ ಒಮ್ಮೆ ಕಲಿಸ್ತಾ ಹೋದಂಗೆ ಅಕ್ಕಿ ಹಿಟ್ಟು ಗಟ್ಟಿ ಆಗ್ತಾ ಬರುತ್ತೆ. ನೋಡಿ, ಇಷ್ಟು ಕಲಸಿ ಆದಮೇಲೆ ಇದನ್ನು ಮತ್ತೆ ಸಣ್ಣ ಊರಿನಲ್ಲಿ ಒಂದು ಮೂರು ನಿಮಿಷಗಳ ಕಾಲ ಹಾಗೆ ಒಲೆ ಮೇಲೇ ಬಿಟ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡೋಣ. ಹಬೆಯಲ್ಲೇ ಅದು ಚೆನ್ನಾಗಿ ಬೇಯಬೇಕಾಗಿರತ್ತೆ. ಹಿಟ್ಟು ಎಷ್ಟು ಚೆನ್ನಾಗಿ ಬೇಯುತ್ತೆ ನಮ್ಮದು ಅಕ್ಕಿ ರೊಟ್ಟಿ ಅಥವಾ ಬಿಳಿ ಹೋಳಿಗೆ ಅಷ್ಟೇ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ನೋಡಿ, ಈಗ ತ್ರೀ ಮಿನಿಟ್ಸ್ ಆಗಿದೆ. ಸ್ಟವ್ನ ಆಫ್ ಮಾಡಿಬಿಟ್ಟು ಇದನ್ನು ಒಂದು ಪ್ಲೇಟಲ್ಲಿ ತೊಗೊಳ್ಳೋಣ. ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ನಿಮಗೆ ಚೆನ್ನಾಗಿ ಬೆಂದ್ಕೊಂಡಿದೆ ಅಂತ. ಈಗ ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದರಲ್ಲೇ ಇದ್ದರೆ ತುಂಬ ಬಿಸಿ ಇರುತ್ತೆ. ಇದು ಬಿಸಿ ಆರೋಕ್ಕೆ ಮುಂಚೆನೇ ನಾವು ಇದನ್ನು ನೀಟಾಗಿ ನಾದ್ಕೋಬೇಕಾಗಿರುತ್ತೆ. ಹಾಗಾಗಿ ಒಂದು ಪ್ಲೇಟಲ್ಲಿ ತೊಗೊಂಡಿದ್ದೀನಿ. ಕೈ ಸ್ವಲ್ಪ ಸ್ವಲ್ಪ ಒದ್ದೆ ಮಾಡಿಕೊಂಡು ಈ ಹಿಟ್ಟನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಅಂದರೆ ಎಲ್ಲೂ ಕೂಡ ಕ್ರ್ಯಾಕ್ ಬರಬಾರ್ದು, ಆ ರೀತಿ ನೈಸಾಗಿರಬೇಕಿಟ್ಟು. ಆ ಥರ ನಾವು ಇದನ್ನು ಮಿತ್ಕೊಳ್ಳೋಣ. ನೋಡಿ, ಹಿಂಗೆ ಬೆಣ್ಣೆ ಥರ ಇರಬೇಕು. ಇಷ್ಟಾದರೆ ಸಾಕಾಗುತ್ತೆ. ಈಗ ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಳ್ಳೋಣ. ಎಲ್ಲನೂ ಒಂದೇ ಸಲ ಉಂಡೆ ಮಾಡಿ ಇಟ್ಕೊಂಡ್ರೆ ಇನ್ನು ನಾವೀಗ ಲಟ್ಟಿಸ್ಬಿಟ್ಟು ಬೇಯಿಸೋದಷ್ಟೇ. ನೋಡಿ, ಈಗ ನಾವು ಆಲ್ರೆಡಿ ನೆನೆಸಿಟ್ಟಿದ್ವಲ್ಲ ಮೈದಾ ಹಿಟ್ಟು, ಅದನ್ನು ಸಹ ನಾವು ಅಕ್ಕಿ ಹಿಟ್ಟು ಎಷ್ಟು ತೊಗೋತೀವಿ ಅದರಲ್ಲಿ ಅರ್ಧ ಮೈದಾ ಹಿಟ್ಟು ತೊಗೋಬೇಕಾಗತ್ತೆ. ಇದು ಜಸ್ಟ್ ಮೇಲೆ ಕೋಟಿಂಗೋಸ್ಕರ ಅಷ್ಟೇ. ತುಂಬ ತೆಳುವಾಗಿ ಇದ್ದರೆ ಆಯಿತು, ತುಂಬ ದಪ್ಪ ಏನು ಬೇಕಾಗಿರಲ್ಲ. ನೋಡಿ, ಈಗ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಮೈದಾ ಹಿಟ್ಟಿನ ಉಂಡೆ ಇಟ್ಕೊಂಡು ಸ್ವಲ್ಪ ಲಟ್ಟಿಸ್ಕೊಳ್ಳೋಣ. ಸೇಮ್ ನಾವು ಒಬ್ಬಟ್ಟು ಮಾಡ್ತೀವಲ್ಲ ಅದೇ ಥರ. ಈಗ ಇದನ್ನು ಅಕ್ಕಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಅಕ್ಕಿ ಹಿಟ್ಟಲ್ಲಿ ಸ್ಟಫಿಂಗು, ಅದನ್ನು ಇಟ್ಬಿಟ್ಟು ನೀಟಾಗಿ ರೊಟ್ಟಿ ಥರ ಲಟ್ಟಿಸ್ಕೊಳ್ಳೋದು.
ನಾವು ಅಕ್ಕಿ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡ್ರೆ ಲಟ್ಸೋದ್ರಲ್ಲಿ ಏನೂ ತೊಂದರೆ ಆಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ನಾವು ಯಾವ ಥರ ಬೇಕೋ ಆ ಥರ ಶೇಪಲ್ಲಿ ಲಟ್ಟಿಸ್ಕೊಬೋದು. ತುಂಬ ತೆಳುವೆಲ್ಲ ಲಟ್ಟಿಸ್ಬೇಡಿ, ಸ್ವಲ್ಪ ಮೀಡಿಯಮ್ ಆಗಿರಲಿ ಅಷ್ಟೇ, ಹಾಗಂತ ದಪ್ಪನೂ ಮಾಡ್ಕೋಬೇಡಿ. ನೋಡಿ ಈಗ ಹೆಂಚು ಕಾದಿದೆ. ಇದಕ್ಕೀಗ ಹಾಕ್ಕೊಂಡು ಇದ್ರ ಮೇಲೆ ಹಾಕ್ಕೊಂಡು ಒಂದು ಸೈಡ್ ಸ್ವಲ್ಪ ಬಬಲ್ಸು ಬರೋಕ್ಕೆ ಶುರು ಆದಮೇಲೆ ಇದನ್ನು ರಿವರ್ಸ್ ಮಾಡ್ಕೊಳ್ಳೋಣ. ನೋಡಿ ನಾವೇನು ಮಾಡೋದು ಬೇಡ, ಅದಾಗೆ ಉಬ್ಕೊಂಡು ಬರುತ್ತೆ. ಸೇಮ್ ಪೂರಿ ಎಲ್ಲ ಹೇಗೆ ಉಬ್ಬತ್ತೆ ಅದೇ ಥರನೇ ಉಬ್ಕೊಂಬರುತ್ತೆ. ನೋಡಿ ನೋಡಿ ಎಷ್ಟು ಫ್ಲಫಿಯಾಗಿದೆ. ಇದಕ್ಕೆ ನೀವು ಆಯಿಲ್ ಬೇಕಂದರೆ ಹಾಕ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನಾನಿಲ್ಲಿ ಲೈಟಾಗಿ ಆಯಿಲ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಅಡುಗೆ ಮಾಡೋಕ್ಕೆ ಬರದೇ ಇರೋರು ಸಹ ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ಈಸಿಯಾಗಿ ಮಾಡ್ಕೋಬೋದು. ತಪ್ಪದೆ ರೆಸಿಪಿ ಟ್ರೈ ಮಾಡಿ.